ಎಲ್ಲರಿಗೂ ತೆನೆ ಹಬ್ಬದ ಶುಭಾಶಯಗಳು. ಅತ್ತೆ ತೀರಿ ಹೋಗಿ ಒಂದು ತಿಂಗಳಾಗೋದ್ರೊಳಗೆ ನಮ್ಮ ರಿಲೇಟಿವ್ಸ್ ಎಲ್ಲ ಇವಾಗ ನೋಡಿ ಮೇಲಕ್ಕೆ ನಿಂತಿದೆ, ಎಳೆದ್ರು ಬರೋದಿಲ್ಲ. ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ತೆನೆ ಹಬ್ಬ. ಹಾಗೆ ಇವಾಗ ನಾವು ಪೂಜೆಗೆ ಹೊರಟಿದ್ದೇವೆ. ಮನ್ವಿತಾ ಮತ್ತು ನಾನು ಇವಾಗ ರೆಡಿಯಾಗಿದ್ದೇವೆ. ಜಾನ್ ಅವರು ಇನ್ನೂ ರೆಡಿ ಆಗಬೇಕಷ್ಟೇ. ಹಾಗೆ ಬೆಳಿಗ್ಗೆ ಎದ್ದು ಸ್ವಲ್ಪ ಹೂವನ್ನು ಕೊಯ್ದು ಮರಿಯಮ್ಮನವರ ಪ್ರತಿಮೆಗೆ ತಂದಿಟ್ಟಿದ್ದೇವೆ. ಇನ್ನು ಸ್ವಲ್ಪ ಇಡ್ಲಿಕ್ಕಿದೆ, ಅದನ್ನು ಇವಾಗ ಇಡ್ತೇವೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗೆಯೇ ಇವತ್ತು ತೆನೆ ಹಬ್ಬ ನಮ್ಮ ಮನೆಯಲ್ಲಿ ನಾವು ಇವತ್ತು ಸೆಲೆಬ್ರೇಟ್ ಮಾಡೋದಿಲ್ಲ. ಅತ್ತೆಯವರು ತೀರಿ ಹೋಗಿ ಸ್ವಲ್ಪ ದಿವಸ ಆಯ್ತಷ್ಟೇ. ಹಾಗೆ ಒಂದು ವರ್ಷ ತನಕ ನಾವು ಹಬ್ಬಗಳನ್ನು ಸೆಲೆಬ್ರೇಟ್ ಮಾಡೋದಿಲ್ಲ ಮನೆಯಲ್ಲಿ. ಹಾಗಾಗಿ ನಾವು ಇವತ್ತು ಅತ್ತಿಗೆ ಮನೆಗೆ ಹೋಗ್ತಾ ಇದ್ದೇವೆ. ಮಧ್ಯಾಹ್ನದ ಊಟ ಮಾಡಲಿಕ್ಕೆ ಅತ್ತಿಗೆಯವರ ಮನೆಗೆ ಹೋಗಿ ಹೊಸ ತೆನೆ ಅಕ್ಕಿಯ ಊಟವನ್ನು ಮಾಡ್ತೇವೆ. ಹಾಗೆ ಇವಾಗ ಪೂಜೆಗೆ ಹೊರಟಿದ್ದೇವೆ. ಇವಾಗ ಬೆಳಿಗ್ಗೆನೆ ಹೂ ತಂದಿಟ್ಟೆವು, ಇನ್ನು ಸ್ವಲ್ಪ ಇಡ್ಲಿಕ್ಕಿತ್ತು, ಅದನ್ನು ಇವಾಗ ಇಡ್ತಾ ಇದ್ದೇನೆ. ನೋಡಿ, ಇವತ್ತು ಹಬ್ಬದ ದಿನ. ಇವಾಗ ಮನ್ವಿತಾ ಹೂಗಳನ್ನು ಇಡ್ತಾ ಇದ್ದಾಳೆ. ಇವತ್ತು ಚರ್ಚಿಗೆ ಕೊಂಡೋಗ್ಲಿಕ್ಕಿಲ್ಲ ಅವಳಿಗೆ. ಅವಳಿಗೆ ಸ್ವಲ್ಪ ಕೀಬೋರ್ಡ್ ಎಲ್ಲ ಪ್ಲೇ ಮಾಡಲಿಕ್ಕುಂಟು, ಹಾಗೆ ಟೈಮ್ ಇಲ್ಲ. ಇವಾಗ ಜಾನ್ ಅವರು ಇಡ್ತಾ ಇದ್ದಾರೆ. ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ಹೂವಿನ ಅಲಂಕಾರ ಈ ಥರ ಮಾಡಿದ್ದೇವೆ. ಹಾಗೆಯೇ ಮಂಟಪಕ್ಕೆ ಕೂಡ ಹೂಗಳನ್ನು ಹಾಕಿದ್ದೇವೆ. ಅಲ್ಲೊಂದು ಶಿಲುಬೆ ಇದೆ, ಅದಕ್ಕೆ ಕೂಡ ಹಾಕಿದ್ದೇವೆ. ಇವಾಗ ನಾವು ಮೂವರು ಕೂಡ ಪೂಜೆಗೆ ರೆಡಿಯಾಗಿದ್ದೇವೆ. ಎಲ್ಲರಿಗೂ ತೆನೆ ಹಬ್ಬದ ಶುಭಾಶಯಗಳು.
ಇದಕ್ಕೆ ಬೆಂಕಿ ಇದಾಗೋದಿಲ್ಲ.
ಪೂಜೆ ಮುಗಿಸಿಕೊಂಡು ಇವಾಗ ಮನೆಗೆ ಬಂದೆವು. ಹಾಗೆ ಇವಾಗ ತೆನೆಯನ್ನು ಮನೆಯ ಒಳಗೆ ತರಲಿಕ್ಕಿದೆ. ಅದಕ್ಕಿಂತ ಮೊದಲು ಇಲ್ಲಿ ದೀಪವನ್ನು ಉರಿಸಬೇಕು. ಇಲ್ಲಿ ಇವಾಗ ಜಾನ್ ಅವರು ದೀಪವನ್ನು ಉರಿಸಿದ್ರು. ಇನ್ನು ತೆನೆಯನ್ನು ಇಟ್ಕೊಂಡು ಬನ್ನಿ.
ಹೊಸ ಬೆಳೆ ಪ್ರಕೃತಿ ತಾಯಿಯ.
ಈ ವರ್ಷದ ಹೊಸ ಬೆಳೆ ನೋಡಿ. ತೆನೆಯನ್ನು ತಂದು ಇವಾಗ ಇಲ್ಲಿ ದೀಪ ಬೆಳಗಿಸಿ ಅದರ ಎದುರಿಟ್ಟೆವು. ನೋಡಿ, ಈ ವರ್ಷದ ಮೊದಲ ತೆನೆ ಇದು. ಈ ಹಬ್ಬಕ್ಕಾಗಿಯೇ ಈ ತೆನೆಯನ್ನು ಮಾಡಿರ್ತಾರೆ. ಹಾಗೆಯೇ ನಮಗೆ ಹಬ್ಬಕ್ಕಾಗಿ ಸಿಗ್ತದೆ, ಹಬ್ಬದ ಟೈಮಲ್ಲಿ ಸಿಗ್ತದೆ. ಇವಾಗ ಹಬ್ಬದ ದಿನ ಗಂಟೆ 12 ಆಗ್ತಾ ಬಂತು. ಇವಾಗ ನಮ್ಮ ಮನೆಯಲ್ಲಿ ಇವತ್ತು ಈ ಸಲ ಹಬ್ಬ ಇಲ್ಲ, ಅತ್ತೆಯವರು ತೀರಿ ಹೋದ್ರಲ್ವ, ಹಾಗಾಗಿ ನಾವು ಮನೆಯಲ್ಲಿ ಹಬ್ಬ ಮಾಡೋದಿಲ್ಲ. ಹಾಗಾಗಿ ಅತ್ತಿಗೆಯವರು ಕರೆದಿದ್ದಾರೆ, ಅವರ ಮನೆಗೆ ಇವಾಗ ನಾವು ಹೊರಟಿದ್ದೇವೆ. ಹಾಗೆ ಅಲ್ಲಿಗೆ ಹೋಗಿ ಹಬ್ಬದ ಊಟ ಮಾಡಿ ಬರ್ತೇವೆ. ಜಾನ್ ಅವರು ರೆಡಿ ಆದರು, ಇನ್ನು ನಾವು ಹೋಗೋದು. ನೋಡಿ, ಇವಾಗ ಮನ್ವಿತಾ ಕೂಡ ರೆಡಿ ಆದ್ಲು. ಹಾಗೆ ಇನ್ನು ನಾವು ಹೊರಡೋದು. ಇವಾಗ ನಾವು ಅತ್ತಿಗೆ ಮನೆಗೆ ರೀಚ್ ಆಗಿದ್ದೇವೆ. ಅಲ್ಲಿ ಇವಾಗ ಹೊಸ ಅಕ್ಕಿ ಊಟ ಮಾಡಲಿಕ್ಕೆ ಇಲ್ಲಿ ಗ್ಲಾಸ್ಗಳಲ್ಲಿ ಹಾಲನ್ನು ಹಾಕ್ತಾ ಇದ್ದಾರೆ. ಈ ಹಾಲಿಗೆ ಹೊಸ ತೆನೆಯನ್ನು ಹುಡಿ ಮಾಡಿ ಹಾಕಿರ್ತಾರೆ. ಹಾಗಾಗಿ ಇವಾಗ ಎಲ್ಲರಿಗೂ ಗ್ಲಾಸಲ್ಲಿ ಹಾಕಿ ಸರ್ವ್ ಮಾಡ್ತಾ ಇದ್ದಾರೆ. ಇದನ್ನು ಮನೆಯ ಹಿರಿಯರು ಎಲ್ಲರಿಗೂ ಹಂಚಲಿಕ್ಕಿದೆ. ಹಾಗಾಗಿ ಇವಾಗ ಅತ್ತಿಗೆಯವರು ಇದನ್ನು ಎಲ್ಲರಿಗೂ ಹಂಚ್ತಾ ಇದ್ದಾರೆ. ಇಲ್ಲಿ ನಾವು ಹೊಸ ಅಕ್ಕಿ ಊಟ ಮಾಡೋದಕ್ಕಿಂತ ಮೊದಲು ಪ್ರೇ ಮಾಡಲಿಕ್ಕಿದೆ. ಹಾಗೆ ಪ್ರೇಯರ್ ಎಲ್ಲ ಆದಮೇಲೆ ಇಲ್ಲಿ ನಾವು ಹೊಸ ಅಕ್ಕಿಯ ಹಾಲನ್ನು ಕುಡ್ದೆವು. ಆಮೇಲೆ ಇಲ್ಲಿ ನಾವು ಇವಾಗ ಎಲ್ಲರೂ ನೆಲದಲ್ಲಿ ಕೂತು ಎಲೆ ಹಾಕಿ ಊಟ ಮಾಡ್ತಾ ಇದ್ದೇವೆ. ಈ ಹಬ್ಬದ ಒಂದು ವಿಶೇಷ ಅಂದರೆ ಇದೆ, ಎಲೆಯಲ್ಲಿ ನಾವು ಊಟ ಮಾಡೋದು. ನೋಡಿ, ತರಕಾರಿ ಐಟಮ್ಸ್, ಅದೇ ರೀತಿ ಮೀನು ಮಾಂಸ ಎಲ್ಲ ಮಾಡಲಿಕ್ಕಿಲ್ಲ, ಎಲ್ಲ ತರಕಾರಿ ಐಟಮ್ಸ್. ಹಾಗೆ ನಾವೆಲ್ಲರೂ ಒಟ್ಟಾಗಿ ನೆಲದಲ್ಲಿ ಕೂತು ಊಟವನ್ನು ಮುಗಿಸಿ ಮತ್ತು ನಾವು ವಾಪಸ್ ಮನೆಗೆ ಬಂದೆವು.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಿನ್ನೆಯ ವ್ಲಾಗನ್ನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆ ಹಬ್ಬ ಇತ್ತು. ಹಬ್ಬದ ನಾನು ವಿಡಿಯೋ ಅಷ್ಟು ಜಾಸ್ತಿ ಏನು ಮಾಡಲಿಲ್ಲ, ಯಾಕೆಂದರೆ ನಮ್ಮ ಮನೆಯಲ್ಲಿ ಈ ಸಲ ಹಬ್ಬದ ಸೆಲೆಬ್ರೇಷನ್ ಇರಲಿಲ್ಲ. ಹಾಗಾಗಿ ನಾವು ಅತ್ತಿಗೆ ಮನೆಗೆ ಹೋಗಿದ್ದೆವು. ಹಾಗೆ ಅಲ್ಲಿ ಸ್ವಲ್ಪ ವಿಡಿಯೋ ಮಾಡಿದೆ. ಹಾಗೆಯೇ ನೆಕ್ಸ್ಟ್ ಡೇ ಇವಾಗ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನೋಡೋಣ ಇವತ್ತಿನ ದಿನ ಹೇಗೆ ಹೋಗ್ತದೆ ಅಂತೇಳಿ. ಹಾಗೆ ಬೆಳಗಿನ ಕೆಲವು ಕೆಲಸ ಆಯಿತು, ಅಂದರೆ ಹಾಲು ಕರೆದೆಲ್ಲ ಆಯಿತು, ಬ್ರೇಕ್ಫಾಸ್ಟ್ ಮಾಡಿ ಹಾಲು ಕರೆದೆಲ್ಲ ಆಯಿತು. ಇನ್ನು ಇವಾಗ ದನಕರುಗಳನ್ನು ಹೊರಗಡೆ ಕಟ್ಟಲಿಕ್ಕಿದೆ. ಹಾಗೆಯೇ ನಮ್ಮ ಮರದಲ್ಲಿ ಹಿಪ್ಪಲಿ ಆಗಿತ್ತು. ಹಿಪ್ಪಲಿ ಇವಾಗ ಈ ಮಳೆಗೇನೆ ಹಣ್ಣಾಗಿದೆ. ಅದನ್ನು ಇವಾಗ ಕೊಯ್ಯೋಣ ಅಂತೇಳಿ ಹೊರಗಡೆ ಬಂದಿದ್ದೇನೆ. ಇಲ್ಲದಿದ್ದರೆ ಅದು ಬೇಗನೆ ಹಣ್ಣಾಗಿ ಉದುರಿ ಹೋಗ್ತದೆ. ಇವಾಗ ಕೊಯ್ದು ಒಳಗಡೆ ಇಟ್ಟಾದರೂ ಅದನ್ನು ಒಣಗಿಸಬೇಕು. ಬನ್ನಿ, ಇವಾಗ ಹಿಪ್ಪಲಿಯನ್ನು ಕೊಯ್ದುಕೊಂಡು ಬರೋಣ. ನೋಡಿ, ನಿಮಗೆ ಇವಾಗ ಕಾಣ್ತಿರ್ಬೋದಲ್ವ, ಇದರಲ್ಲಿ ಚೆನ್ನಾಗಿ ಹಣ್ಣಾದ್ದು ತೆಗಿಬೇಕು. ಒಂದೊಂದು ಗ್ರೀನ್ ಆಗಿದೆ ನೋಡಿ, ಒಂದೊಂದು ಹಣ್ಣಾಗಲಿಲ್ಲ. ಈ ಥರ ಹಣ್ಣಾದ್ದೆಲ್ಲ ಕೊಯ್ಬೇಕು. ಜಾಸ್ತಿ ಹಣ್ಣಾದರೆ ಒಣಗಲಿಕ್ಕೆ ಕೂಡ ಮತ್ತೆ ಕಷ್ಟ ಆಗ್ತದೆ ಈ ಮಳೆಗಾಲದಲ್ಲಿ. ಇವಾಗ ತುಂಬಾ ಇದೆ ನೋಡಿ. ಹಾಗೆ ಇವಾಗ ಹಣ್ಣದ್ದನ್ನು ಕೊಯ್ತೇನೆ ನೋಡಿ. ಕಳೆದ ಸಾರಿ ಹಣ್ಣು ಮಾಡಿದ್ದು ಹಾಳಾಗಿ ಹೋಯಿತು. ಜಾಸ್ತಿ ಹಣ್ಣಾದ ಮೇಲೆ ಕೊಯ್ದದ್ದು. ಜಾಸ್ತಿ ಹಣ್ಣಾಗೋದಕ್ಕಿಂತ ಮೊದಲೇ ಕೊಯ್ತೇನೆ ನೋಡಿ. ಒಂದೊಂದು ಹಣ್ಣಾಗಲಿಲ್ಲ, ಅದನ್ನು ಹಣ್ಣಾದ ಮೇಲೆ ಕೊಯ್ತೇನೆ.
ನೋಡಿ, ಇವಾಗ ಇಷ್ಟು ಕೊಯ್ದೆ, ಎಟಕುವಷ್ಟನ್ನು ನಾನು ಕೊಯ್ದೆ. ಇನ್ನು ಕೂಡ ಸ್ವಲ್ಪ ಕೊಯ್ಲಿಕ್ಕಿದೆ ಮೇಲ್ಗಡೆ. ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡಿ, ಇಷ್ಟು ಹಿಪ್ಪಲಿ ಸಿಕ್ಕಿತ್ತು. ಇನ್ನೂ ಕೂಡ ಸ್ವಲ್ಪ ಇದೆ, ಅದು ನನಗೆ ಎಟಕುವುದಿಲ್ಲ, ಸ್ವಲ್ಪ ಮೇಲ್ಗಡೆ ಇದೆ. ನೋಡಿ, ತುಂಬಾ ಒಳ್ಳೆ ಕಲರ್. ಇದು ಹಣ್ಣಾದರೆ ಸಾಫ್ಟ್ ಆಗ್ತದೆ. ಹಾಗೆ ನಾನು ಬೇಗನೆ ಕೊಯ್ದೆ. ಸಾಫ್ಟ್ ಆದರೆ ಹಣ್ಣು ಒಣಗಲಿಕ್ಕೂ ಕಷ್ಟ ಅಲ್ವಾ? ಇನ್ನು ಸ್ವಲ್ಪ ಸ್ವಲ್ಪ ಬಿಸಿಲು ಬಿದ್ದಾಗ ಇದನ್ನು ಬಿಸಿಲಿಗಿಟ್ಟು ಹೇಗಾದರೂ ಮಾಡಿ ಇದನ್ನು ಒಣಗಿಸ್ಕೊಳ್ಬೇಕು. ಈ ಸಲ ಹಾಳು ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೇನೆ. ಇವಾಗ ಕರುಗಳನ್ನು ಮೊದಲಿಗೆ ಕೊಂಡೋಗೋದು, ಆಮೇಲೆ ದನವನ್ನು ಕೊಂಡೋಗೋದು. ಇನ್ನು ಓಡಲಿಕ್ಕೆ ಸ್ಟಾರ್ಟ್. ಗಳನ್ನು ಕಟ್ಟಿ ಆದಮೇಲೆ ಇಲ್ಲಿ ಇವಾಗ ದನವನ್ನು ಕೊಂಡೋಗ್ತಾ ಇದ್ದಾರೆ. ಇವಾಗ ದನ ಕರುಗಳನ್ನು ಹೊರಗಡೆ ಕಟ್ಟಿ ಆಯಿತು. ಹಾಗೆ ಇವತ್ತು ನಾನು ಮಧ್ಯಾಹ್ನಕ್ಕೆ ಅಡುಗೆ ಮಾಡೋದಿಲ್ಲ, ಒಂದು ಮರಣಕ್ಕೆ ಹೋಗಲಿಕ್ಕಿದೆ. ಹಬ್ಬ ಆದರೂ ಎರಡು ಮರಣಗಳು ನಮ್ಮ ರಿಲೇಟಿವ್ಸಲ್ಲಿ ನಡೆಯಿತು. ಹಾಗಾಗಿ ಅನಿರೀಕ್ಷಿತವಾಗಿ ಈ ಮರಣಗಳು ಸಂಭವಿಸಿದ್ದು. ಹಾಗಾಗಿ ನಿನ್ನೆ ಒಂದು ಮರಣ ಆಯಿತು, ಇವಾಗ ಇನ್ನೊಂದು ಮರಣಕ್ಕೆ ಹೋಗಲಿಕ್ಕಿದೆ. ಅದಕ್ಕಿಂತ ಮೊದಲು ಇವಾಗ ಸ್ವಲ್ಪ ಟೈಮ್ ಇದೆ. ಆ ಟೈಮಲ್ಲಿ ಸ್ವಲ್ಪ ತೆಂಗಿನಕಾಯಿಗಳನ್ನು ಸುಳಿಯೋಣ ಅಂತೇಳಿ ಅಂದ್ಕೊಂಡಿದ್ದೇನೆ. ಹಾಗೆ ಇವಾಗ ಸ್ವಲ್ಪ ತೆಂಗಿನಕಾಯಿಯನ್ನು ಸುಳಿತೇನೆ. ನೋಡಿ, ಇವಾಗ ಹೊರಗಡೆ ಸ್ವಲ್ಪ ತೆಂಗಿನಕಾಯಿ ಇದೆ, ಇದನ್ನು ಇವಾಗ ಸುಳಿತೇನೆ. ಇವಾಗ ಜಾನ್ ಮತ್ತು ನಾನು ಮರಣಕ್ಕೆ ಹೋಗಿ ಮನೆಗೆ ಬಂದು ರೀಚ್ ಆದೆವು. ಇನ್ನು ಬೇಗನೆ ಹೋಗಿ ದನವನ್ನು ತರಬೇಕು. ಹಾಲು ಕರೀಲಿಕ್ಕೆ ಕೂಡ ಟೈಮ್ ಮತ್ತು ಅದೇ ರೀತಿ ಮೋಡ ಕೂಡ ಆಗಿದೆ. ಬೇಗನೆ ಹೋಗಿ ದನವನ್ನು ತರ್ತೇನೆ. ನೋಡಿ, ಮಿಂಟುವನ್ನು ಇಲ್ಲಿ ಕಟ್ಟಿ ಹೋಗಿದ್ದೆವು ಬೆಳಿಗ್ಗೆ. ಇವಾಗ ನೋಡಿ, ಮರಕ್ಕೆ ಸುತ್ತು ಹಾಕಿ ನಿಂತ್ಕೊಂಡಿದೆ. ಚಿಂಟುವನ್ನು ಸಿಕ್ಕಾಕೊಂಡಿಲ್ಲ, ಹಾಗಾಗಿ ಇದನ್ನು ಬಿಡಿಸುವ ಅವಶ್ಯಕತೆ ಇಲ್ಲ. ದನ ಇಲ್ಲಿದೆ, ಇವಾಗ ದನವನ್ನು ಕೊಂಡೋಗುದು.
ಇವಾಗ ನೋಡಿ ಮೇಲಕ್ಕೆ ನಿಂತಿದೆ, ಎಳೆದ್ರು ಬರೋದಿಲ್ಲ. ಬರೀ ಬಾ. ಇವಾಗ ದನವನ್ನು ತಂದು ಕಟ್ಟಿ ಆಯಿತು. ತುಂಬ ಜೋರು ಗಾಳಿ ಸ್ಟಾರ್ಟ್ ಆಯಿತು ಇವಾಗ. ಇವಾಗ ಜೋರಾಗಿ ಮೋಡ ಕೂಡ ಇದೆ ನೋಡಿ. ಗಾಳಿ ಸ್ಟಾರ್ಟ್ ಆಯಿತು. ಇನ್ನು ಇವಾಗ ಮಳೆ ಕೂಡ ಸ್ಟಾರ್ಟ್ ಆಗ್ತಾ ಬಂತು. ಅತ್ತೆ ತೀರಿ ಹೋಗಿ ಒಂದು ತಿಂಗಳಾಗೋದ್ರೊಳಗೆ ನಮ್ಮ ರಿಲೇಟಿವ್ಸಲ್ಲೇ ಮತ್ತೆ ಎರಡು ಮರಣ ಆಯಿತು. ಅದು ಕೂಡ ಅನ್ಎಕ್ಸ್ಪೆಕ್ಟೆಡ್ ಮರಣಗಳು. ಒಂದು ಫ್ಲೈಟಲ್ಲಿ ಬರುವಾಗ ಹಾರ್ಟ್ ಅಟ್ಯಾಕ್ ಆಯಿತು. ಹಾಗೆ ಇಬ್ಬರದ್ದು ಹಾರ್ಟ್ ಅಟ್ಯಾಕ್ ಆಗಿ ಡೆತ್ ಆಯಿತು. ಅತ್ತೆಯವರ ಮರಣದಿಂದ ನಾವು ಸ್ವಲ್ಪ ಬೇಸರದಲ್ಲೇ ಇದ್ದೇವೆ. ಅದರೊಳಗೆ ಇನ್ನೆರಡು ಮರಣದ ಸುದ್ದಿಗಳು, ತುಂಬಾ ಬೇಸರ ಆಯಿತು. ಮನುಷ್ಯರಿಗೆ ಮರಣ ಎಂಬುದು ಹೇಗೆ ಬರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ, ಯಾವ ಟೈಮಲ್ಲಿ ಬರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಹಾಗೆ ನಿನ್ನೆ ಎರಡು ಮರಣ ಆಯಿತು. ನಿನ್ನೆ ಹಬ್ಬದ ದಿನ ಮಧ್ಯಾಹ್ನ ಮೇಲೆ ಒಂದಾಯಿತು, ಇವತ್ತು ಬೆಳಗ್ಗೆ ಒಂದು, ಹಾಗೆ ಎರಡು ಮರಣ ಆಯಿತು. ಅತ್ತೆ ತೀರೋಗಿ ಒಂದು ತಿಂಗಳು ಆಗಲಿಲ್ಲ ಇನ್ನು, ಒಂದು ತಿಂಗಳು ಆಗೋದ್ರೊಳಗೆ ಮತ್ತೆ ಎರಡು ಮರಣ ಆಯಿತು. ತುಂಬಾ ಬೇಸರ ಇದರಿಂದಾಗಿ ಎಲ್ಲರಿಗೂ, ಹೊಸ್ತರಿಗೆ ಎಲ್ಲರಿಗೂ ತುಂಬಾ ಬೇಸರ. ಹಾಗೆ ಇನ್ನು ಸಾಯಂಕಾಲಕ್ಕೆ ಅಡುಗೆ ಎಲ್ಲ ಆಗಬೇಕು, ಸಾಯಂಕಾಲಕ್ಕೆ ಅಡುಗೆ ಮಾಡಬೇಕು. ಹಾಗೆ ಇವತ್ತಿನ ಈ ಒಂದು ಸಣ್ಣ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.